ಆರತಿ, ಸಕ್ಕರೆ ಆರತಿ. ಬಗಣ ಈಗ ಎಂಗೇಜ್ಮೆಂಟು ಮಾತಾಡಿದ್ರು ಅಂದರೆ, ಗಂಡು ಹೆಣ್ಣು ಒಪ್ಪಂದ ಆಗಿತ್ತು ಅಂತಂದ್ರೆ ಹಿರಿಯರೆಲ್ಲ ಕೂಡಿ ಮಾತಾಡಿರ್ತಾರೆ. ಅವಾಗ ಆರತಿ ಊದು ಕೊಡ್ತಾರೆ. ನಮ್ಮ ಕಡೆ ಸಂಪ್ರದಾಯ. ಒಂದು 5 ಕೆಜಿ ಆರತಿ, ಒಂದು ಸೀರೆ ತೊಗೊಂಡು ಹೋಗಿ ಅವ್ರ ಮನೇಲಿ ಕೊಟ್ಟು, ಅವ್ರ ಮನೆಗೆ ಕಡುಬೆ ಮಾಡ್ಬೇಕು ವಿಶೇಷವಾಗಿ, ಬೀಗರು ಕಡ್ಕೊಂಡು ಹೋದ್ರು ಅಂತ. ಊಟ ಮಾಡಿ ಹೋಗ್ತಿರ್ತಾರೆ. ಆ ಸೀರೆ ಕೊಟ್ಟಿರ್ತಾರೆ. ಆ ಸೀರೆಯನ್ನು ಉಟ್ಕೊಂಡು ಆರತಿ ಬೆಳಗಕ್ಕೆ ಹೋಗ್ತಾಳೆ ಆಕೆ. ಆದ್ರೆ ಈಗ ಈಗಿನ ಟ್ರೆಂಡ್ ಒಳಗೆ ಎಲ್ಲರೂ ಸೀರೆ ಅಂದರೆ ಸಾಡಿ ಗೀಡಿ ಅದೆಲ್ಲ ನೋ ಅಂತಾರೆ. ಏನೈತ್ರು ಚೂಡಿದಾರ. ಆಗ ಅಂಥವ್ರು ಯಾರು ಸಾಡಿ ಉಟ್ಕೊಂಡ್ರೆ ಅವ್ರು ಹೆಂಗೆ ಹೋಗ್ತಿರ್ತಾರೆ ಅಂತಂದ್ರೆ, ಎಲ್ಲ ಸೀರೆ ಉಟ್ಟು ಕೈಯಾಗ ಮುದ್ದು ಮಾಡಿ ಹಿಂಗೆ ಹಿಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಕೈಯಾಗ ಈಗ ಹಾಕ್ತಿರ್ತಾರೆ, ಹೊಂಟಿರ್ತಾರೆ. ಅವ್ರು ಭಾಳ ಸೂಕ್ಷ್ಮಿ. ಎಲ್ಲಾರು ಬಿದ್ದರೆ ಆರತಿನ ಬೀಳ್ತಾವ, ತಾವು ಬೀಳ್ತಾರೆ. ಆದರೆ ಹಿಂದಕ್ಕೆ ನಮ್ಮ ಸಂಪ್ರದಾಯ ಹೆಂಗಿತ್ತು ಅಂತಂದರೆ, ಆ ಸೀರೆ ಉಟ್ಕೊಂಡು, ಆರತಿ ಇಟ್ಕೊಂಡು, ತಲೆ ತುಂಬ ಸೆರಗು ಹಾಕ್ಕೊಂಡು, ಹಣೆ ತುಂಬ ಕುಂಕುಮ ಇಟ್ಕೊಂಡು ಬೆಳಗಾಕ, ಗೌರಿ ಗೌರಿ ಗಾನ ಗೌರಿ ಕುಂಕುಮ ಗೌರಿ ಕುದುರೆ ಗೌರಿ ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸಿಗೊಮ್ಮೆ ಕಳಿಸೇನೆ ಕಳಿಸೇನೆ, ಅರಿಶಿನ ಪತ್ಲ ಉಡಿಸೇನೆ ಉಡಿಸೇನೆ, ಒಂದ ಸೇರಕ್ಕಿ ತಂದೇನೆ ಗೌರಿ, ಬಂದು ಬಾಗಿಲಿಗೆ ಬಿದ್ದಾಳೆ ಗೌರಿ. ಏಕದಾರುತೆ ನಿನಗ ಕನಕದಾರುತೆ, ಏಕದಾರುತೆ ನಿನಗ ಕನಕದಾರುತೆ. ಹಿಂಗೆ ಹಾಡ್ಕೊಂತ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬೆಳಗ್ಕೊಂಬಂದು ಮನೆಗೆ ಬಂದರು ಹೊಳ್ಳಿ ಹೊಸ್ಲಿಗೆ ಬೆಳಗ್ತಿದ್ರು ಆರತಿ, ದೇವ್ರ ಜಗಲಿಗೆ ಬೆಳಗ್ತಿದ್ರು. ಬೀಸುಕಲ್ಲು ಒಳಕಲ್ಲು ಅದಕ್ಕೆಲ್ಲ ಬೆಳಗಿ ಆರತಿ ಇಡ್ತಿದ್ರು. ಈಗಿನ ಟ್ರೆಂಡ್ ಒಳಗೆ ನಮ್ಮ ತಂಗಿಯರಿಗೆ, ನಮ್ಮ ಸಿಸ್ಟರಿಗೆ, ಏ ನಿಮ್ಗೆ ಗೆಳತಿಯರು ಅಷ್ಟು ಆರತಿ ಬೆಳಗಕತ್ತಾರ ಹೋಗ್ಬಾ ಅಂತಂತಂದ್ರೆ ಅವ್ರು ಏನಂತಾರೆ, ಅಡ್ವರ್ಟೈಸ್ ಬರ್ತೀನಿ ಆಮೇಲೆ ಹೋಗ್ತೀನಿ ನಾನು ಅಂತಾರೆ. ಈಗ ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ, ಈ ಟ್ರೆಂಡ್ ಹೆಂಗೆ ನಡೀತಾ ಇದೆ ಅಂದ್ರೆ, ಸಾಯಂಕಾಲ 6 ಗಂಟೆ ಆತಂದ್ರೆ ನಮ್ಮ ತಾಯಂದರು, ನಮ್ಮ ತಂಗಿಯರು, ನಮ್ಮ ಅಮ್ಮಾರು ಎಲ್ಲರೂ ಟಿವಿ ಮುಂದೆ ಟೈಟಾಗಿ ಅವ್ರು ಕುಂತಿರ್ತಾರೆ. 6 ಗಂಟೆಗೆ ಅವ್ರು ಟೈಟು, 9 ಗಂಟೆಗೆ ನಾವು ಟೈಟಾಗಿ ಮನೆಗೆ ಹೋಗ್ತೀವಿ. ಅವಾಗ ಕೇಳ್ಬೇಕ್ರಿ ಗಂಡ ಹೆಂಡತಿ ಫೈಟ, ಊಟಕ್ಕೆ ಹಚ್ಕೊಂಬ ಅಂತೇಳಿ ಗಂಡ ಏನಾರು ಹೆಂಡತಿಗೆ ಹೇಳಿದ್ರೆ, ಒಂದು ಅಡ್ವರ್ಟೈಸ್ ಬಂದಿಂದ ನಿಮ್ಮ ಕೈಯಾಗ ರೊಟ್ಟಿ ಬರ್ತಾವೆ, ಅನ್ನ ಬರುತ್ತೆ, ಮುದ್ದೆ ಬರುತ್ತೆ. ಎರಡನೇ ಅಡ್ವರ್ಟೈಸಿಗೆ ಅನ್ನ ಸಾಂಬಾರು, ಮೂರನೇ ಅಡ್ವರ್ಟೈಸ್ ಅನ್ಕೊಡ್ದ ಟಿವ್ಯಾಗ ಒಂದು ಹೆಣ ಕೆಡವಿರ್ತಾರೆ. ಆಮೇಲೆ ನಾವು ಊಟ ಮಾಡಿ ಮಲಗ್ತೀವಿ. ಇಷ್ಟು ನಮ್ಮ ಸಂಪ್ರದಾಯ. ಮತ್ತು ಈಗ ಅವಾಗೆಲ್ಲ ನಮ್ಮವ್ವ ಕುಟ್ತಿದ್ಲು, ಬೀಸ್ತಿದ್ಲು. ಕುಟ್ಟುವಾಗ ಭಾಳ ಚಂದ ಹಾಡ್ತಿರ್ತಾರೆ. ನೆವಣಿಯ ಕುಟ್ಟಿ ಕುಟ್ಟಿ ನುಯಿತಾವ ಎರಡು ರಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ ನುಯಿತಾವ ಎರಡು ರಟ್ಟಿ. ಅವಾಗ ನವಣಿ ನಾಡಿಗೆ ಕೊಟ್ಟಾರವ್ವ ನಾ ಬಲು ಗಟ್ಟಿ, ಬೆಳವಲ ನಾಡಿಗೆ ಕೊಟ್ಟಾರವ್ವ ನಾ ಬಲು ಗಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ ನುಯಿತಾವ ಎರಡು. ಅವಾಗ ನವಣಿ ಕುಟ್ಟಿ ನವಣಿ ಅನ್ನ ಮಾಡಿ ಉಣಿಸ್ತಿದ್ರು. ಶುಗರ್ BP ಅನ್ನೋ ರೋಗ ಯಾವುದೂ ಇದ್ದಿದ್ದಿಲ್ಲ ಅವಾಗ. ಈಗ ಅವಾಗ ಯಾರು ಅಕ್ಕಿ ಅನ್ನ ಉಂಡ್ರ ದೊಡ್ಡ ಸಾವ್ಕಾರ ಅಷ್ಟ ಅಕ್ಕಿ ಅನ್ನ ಉಣ್ತಿದ್ರು. ಅವ್ರು ಉಂಡಿದ್ದು ಮಂದಿಗೆ ಹೆಂಗೆ ತೋರಿಸ್ಬೇಕು, ನಾ ಅನ್ನ ಉಣ್ತೀನಿ ನೋಡಿ ಅಕ್ಕಿ ಅನ್ನ ಅಂತ. ಒಂದು ಅನ್ನದ ಅಗಳು ಮೀಸಿ ಮೇಲೆ ಇಟ್ಕೊಂಡ್ಬಿಡ್ತಿದ್ರು ಮುದ್ದ.
ಅಂದರೆ ಅನ್ನ ಅಂತಾರಪ್ಪ ಸಾವ್ಕಾರ ಜನರು ಅಂತ ಹೇಳ್ತಿದ್ರು. ಈಗ ಏನಾರ ಅವ್ರ ಸಾವ್ಕಾರ ಹುಡುಕ್ಬೇಕಾದ್ರೆ ಎಲ್ಲಿ ಹುಡುಕ್ಬೇಡ್ರಿ, ಗಟ್ರದಾಗ ಹುಡುಕ್ರಿ. ಪುಕ್ಷಟ್ಲೆ ಅಕ್ಕಿ ಅನ್ನ ಮಾಡ್ತಾರೆ, ಗಟ್ರಕ್ಕೆ ಚೆಲ್ತಾರೆ. ಅದಕ್ಕೆ ಅನ್ನ ಒಂದು ಅನ್ನದಗಳು ಬೆಳಿಬೇಕಾದ್ರೆ ರೈತ ಎಂಥ ಶ್ರಮ ಪಟ್ಟಿರ್ತಾನೆ. ಆ ಶ್ರಮ ಫಲ ಕೊಡಬೇಕು ಅಂದ್ರೆ ಯಾರೂ ಅನ್ನ ಚೆಲ್ಬೇಡ. ಅವ್ರಿಗೆ ಎಷ್ಟು ಬೇಕು ಅಷ್ಟು ನೀಡ್ಕೊಂಡು ಊಟ ಮಾಡಿ, ರೈತನಿಗೆ ಮಹತ್ವ ಕೊಡಬೇಕು ಅನ್ನೋದೇ ನಮ್ಮ ಎಲ್ಲ NST ಬಳಗದವ್ರಿಗೂ ಹೇಳ್ತೀನಿ. ಎಲ್ಲಾರು ಹೋದ್ರು ಇದನ್ನು ಪ್ರೋತ್ಸಾಹ ಕೊಡ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮತ್ತು ಈಗ ಅವಾಗಿನಂಗೆ ಕರೆಂಟ್ ಇದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಅವಾಗ ಹಿಂಡಿ ಎರಿತಿದ್ರು. ಹಿಂಡಿ ಅಂತ ಎಲ್ಲ ಗೊತ್ತಿರ್ಬೇಕಲ್ಲ, ನಮ್ಮ ಕಡೆ ಹಿಂಡಿ ಎರಿತಾರೆ. ಹಿಂಡಿ, ಖಾರ ಚಟ್ನಿ, ಖಾರ ಚಟ್ನಿ, ಅದನ್ನು ಅರಿತಿದ್ರು. ಒಳ್ಳಾಗ ಹಾಕಿ ಹೂರ್ಣ ರುಬ್ತಿದ್ರು. ಅವಾಗ ಕಡುಬು ಮಾಡಬೇಕಾದ್ರೆ, ಒಬ್ಬಟ್ಟು ಮಾಡಬೇಕಾದ್ರೆ ಹೂರ್ಣನ ಒಳ್ಳಲ್ಲಿ ಹಾಕಿ ರುಬ್ತಿದ್ರು ಕಲ್ಲಿನೊಳಗೆ. ಹಿಂದೆ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಕಲ್ಲು ತಿಂದು ಕರಗಿಸಿಕೊಳ್ಳುವಂಥ ದೇಹ ಇದು ಅಂತಿದ್ರು. ಸತ್ಯದ ಮಾತು ಅವ್ರು. ಏನೋ ನಮ್ಮ ಹಿರಿಯರು ನಮ್ಮ ತಾತ ಮುತ್ತಾತರು ಮಾತಾಡಬೇಕಾದ್ರೆ ಸತ್ಯದ ಮಾತು ಮಾತಾಡ್ತಾರೆ. ಯಾಕಂದ್ರೆ ಅದು ಕಲ್ಲಿನ ಅಂಶ ಆ ಪದಾರ್ಥದೊಳಗೆ ಸೇರ್ತಿತ್ತು, ಕಲ್ಲು ತಿಂದು ಕರಗಿಸುವಂಥ ಶಕ್ತಿ ಆ ನಮ್ಮ ಹಿರಿಯರಿಗಿತ್ತು. ಈಗ ಕರೆಂಟ್ ಬಂತು, ಮಿಕ್ಸರ್ ಬಂತು. ನಮ್ಮ ತಂಗಿ ಮಿಕ್ಸರ್ ಚಾಲು ಮಾಡಿದ,
ಒಬ್ಬಟ್ಟು ಆಯ್ತು, ಚಟ್ನಿನೂ ಆಯ್ತು.
ಯವ್ವ, ನಾ ಸಾಯ್ತೀನಿ ಅನ್ನತ್ತದ ಮಿಕ್ಸರ್. ಆದರೂ ಕೇಳೋಲ್ಲ ನಮ್ಮ ತಂಗಿ. ಸತ್ರ ಸಾಯಿ, ನಾನು ಇನ್ನೊಂದು ಬಟನ್ ಐತಿ, ಅದನ್ನೊಂದು ಹಾಕಿ ಮುಗಿಸೇ ಬಿಡ್ತೀನಿ ಅಂತ. ಆದ್ರೆ ಅವಾಗ ಅದನ್ನೆಲ್ಲ ನಾವು ಊಟ ಮಾಡಿ ಮಲಗಿಂದ ಮುಂಜಾನೆ ಅದು ನಮ್ಮ ಸೌಂಡ್ ಕೇಳಿ. ಯಾಕಂದ್ರೆ ಗಿರ್ರಂದು ತಿಂದಿರ್ತೀವಿ, ಮುಂಜಾನೆ ಎದ್ದ ಕೂಡಲೇ ನಮ್ಮ ಹಿಂದೆ, ಯಾಕಂದ್ರೆ ಅದ್ರೊಳಗೆ ಶಕ್ತಿ ಇರಂಗಿಲ್ಲ, ಎಲ್ಲ ಶಕ್ತಿ ಮಿಕ್ಸರ್ ಕಳ್ಕೊಂಡಿರ್ತೀವಿ. ಯಾಕಂದ್ರೆ ನಮ್ಮ ಟ್ರೆಂಡಿಂಗ್ ಹೊಂಟಿದೆ, ಅದರಲ್ಲಿ ನಾವು ಬದುಕಬೇಕಾಗಿದೆ, ಅಷ್ಟೆಲ್ಲ ಮಾಡಬೇಕು. ಆದರೂ ಈಗೂ ನಾನು ಕಲಾವಿದನಾಗೇ ಇದ್ದೀನಿ. ಮತ್ತು ಯೂಟ್ಯೂಬ್ನಲ್ಲಿ ನಾವು ಗೊತ್ತಿದ್ದಿಲ್ಲ, ನಾವು ಹಂಗೆ ಮಾಡ್ತಾಯಿದ್ವಿ. ಹೆಂಗೆ ಮಾಡ್ತಾಯಿದ್ವಿ, ಹಿಂಗೆ ಮಾಡುವಾಗ ವಿಸ್ತಾರ ಚಾನಲ್ನವರು ಅದನ್ನೆಲ್ಲ ನಮ್ಮ ಇಡೀ ನಮ್ಮ ಕಾರ್ಯಕ್ರಮದ ಎಲ್ಲ ಇದನ್ನು ತಗೊಂಡು ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ. ಹೋಳಿ ಹುಣ್ಣಿಮೆ ಪದ, ಮೂಲ ಜಾನಪದ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೂಲ ಜಾನಪದ ಹೆಂಗಿದೆ ಅದನ್ನೇ ಒಂದು ಪ್ರೋಗ್ರಾಮಿಗೆ ನಾವು 25,000 ರೂಪಾಯಿ ನಾವು ಮಾತಾಡಿರ್ತೀವಿ, ಹೆಚ್ಚು ಕಡಿಮೆ ತೊಗೊತೀವಿ. ಮತ್ತು ಬೆಂಗಳೂರು ಪಂಗ್ಳೂರು ತೊಗೊಂಡ್ರೆ ಬಾರೋಪ್ಪ ಆಗದ ಅಂದ್ರೆ ಬರಲ್ಲ, ಯಾಕಂದ್ರೆ ಟ್ರಾವೆಲಿಂಗಿಗೆ ಹೋಗ್ಬಿಡ್ತೀವಿ ನಾವು ರೊಕ್ಕ. ಅದಕ್ಕೆ ಇಷ್ಟೆಲ್ಲ ನಮ್ಮ ಬದುಕಿದೆ. 13-14 ಜನ ನಾವು ಫ್ರೆಂಡ್ಸ್ ಇದ್ದೀವಿ. ನಮ್ಮದು ಒಂದು ತಂಡ ಇದೆ, ಆ ತಂಡದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಬಿಡುವು ಇದ್ದಲ್ಲೇ ಯಾರಾದರೂ ಕರೆದ್ರೆ ಹೋಗ್ತೀನಿ. NSTಗೆ ಬಂದಿದ್ದು ಭಾಳ ನನಗೆ ಖುಷಿ ಅನ್ನಿಸ್ತು. ನಮ್ಗೆ ಚಂದ್ರು ಅಣ್ಣ, ವಿಜಯ್ ಅಣ್ಣ, ಶ್ರೀನಿವಾಸ್ ಅಣ್ಣ, ಆಗಾಗ ನಮ್ಗೆ ಮುಖ ಭೇಟಿ ಆಗುತ್ತೆ, ಫೋನ್ ಹಚ್ತಾರೆ, ಒಂದು ಸ್ವಲ್ಪ ಮಾತಾಡ್ತಾರೆ. ಭಾಳ ಹತ್ತಿರವಾಗಿದ್ದೀವಿ ನಾವು.